7 ಜನ ಇದ್ದಾರೆ. 7 ಜನ.
ಸಮಸ್ತ ಹಿಂದೂ ಬಾಂಧವರಿಗೆ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ದೇವರಾಜ್ ಅರಳಹಳ್ಳಿ, ಹಿಂದೂ ಸಾಮಾಜಿಕ ಹೋರಾಟಗಾರರು. ನಾಡಿನ ಸಮಸ್ತ ಜನತೆಗೆ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಗನ್ನಿ ಶಂಕರ್, ಮಾಜಿ ಉಪಮಹಾಪೌರರು, ಮಹಾನಗರ ಪಾಲಿಕೆ, ಶಿವಮೊಗ್ಗ. ನಾಡಿನ ಸಮಸ್ತ ಜನತೆಗೆ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಎಸ್ ಶಿವಕುಮಾರ್, ಮಾಜಿ ಮಹಾಪೌರರು, ಮಹಾನಗರ ಪಾಲಿಕೆ, ಶಿವಮೊಗ್ಗ.
ಆಕಾಶ್, ಮುಂಬರುವ ಗಣಪತಿ ಹಬ್ಬ ಈ ಗಾಂಜಾ ವಿರುದ್ಧ ಸಾಕಷ್ಟು ಪ್ರಕರಣಗಳನ್ನ ನಾವು ಮಾಡ್ತಾ ಇದ್ದೀವಿ. ಎಲ್ಲ ತಾಲೂಕಲ್ಲೂ ಯಾರ್ಯಾರು ಈ ಔಟ್ಸ್ಕರ್ಟ್ಸಲ್ಲಿ ಸುಮ್ಮನೆ ಈ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಸ್ ಹತ್ರ ಅಥವಾ ಖಾಲಿ ಸೈಟ್ಸ್ ಹತ್ರ ಅಥವಾ ಎಂಟಿ ಲೇಔಟ್ಸ್ ಏನಾದರೂ ಇರುತ್ತೆ ಅಥವಾ ಯಾವುದೋ ಒಂದು ಅಡ್ಡ ಅಂತ ಮಾಡ್ಕೊಂಡಿರ್ತಾರೆ, ಅಂಥ ಜಾಗದಲ್ಲಿ ಎಸ್ಪೆಷಲಿ ನೈಟ್ ಟೈಮಲ್ಲಿ ಅಥವಾ ಯಾವುದಾದ್ರೂ ಕೆಲವು ಏರಿಯಾದಲ್ಲಿ ನ್ಯೂಸೆನ್ಸ್ ಮಾಡಿಕೊಂಡು ರ್ಯಾಶಾಗಿ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಆ ಥರದವ್ರನ್ನ ಐಡೆಂಟಿಫೈ ಮಾಡಿಕೊಂಡು ಪಿಕ್ ಮಾಡ್ಕೊಂಡು ಬಂದು ಗಾಂಜಾನ ಸೇವನೆ ಮಾಡಿದಾರ ಅವರು ಅಂತಂದು ಟೆಸ್ಟ್ ಮಾಡಿಸ್ತಾ ಇದ್ದೀವಿ. ಸೊ ಕಳೆದ 45 ದಿನದಲ್ಲಿ ನಮ್ಮ ಜಿಲ್ಲೆನಲ್ಲಿ ಸುಮಾರು 250 ಜನಕ್ಕೆ ಆ ರೀತಿ ನಾವು ಟೆಸ್ಟ್ ಮಾಡಿದ್ದೀವಿ. ಅಂದರೆ ಯಾರ್ಯಾರಿಗೆ ಡೌಟ್ ಬರುತ್ತೆ ನಮಗೆ, ಇವರೇನೋ under the influence of some intoxicant ಇದ್ದಾರೆ ಅಂತಂದು ಹೇಳಿದಾಗ ಅಂಥವ್ರನ್ನ ನಾವು ಟೆಸ್ಟ್ ಮಾಡಿಸಿ ಸುಮಾರು 68 ಜನಕ್ಕೆ ಇದು ಪಾಸಿಟಿವ್ ಬಂದಿದೆ. 68 ಜನಕ್ಕೆ ಪಾಸಿಟಿವ್ ಬಂದು ಅಷ್ಟು ಪ್ರಕರಣಗಳನ್ನು ಕೂಡ ನಾವು ದಾಖಲು ಮಾಡ್ಕೊಂಡಿದ್ದೀವಿ. ಅಂದರೆ NDPS consumption ಸುಮಾರು 250 ಜನಕ್ಕೆ ಟೆಸ್ಟ್ ಮಾಡಿದ್ದೀವಿ. ಅದರಲ್ಲಿ 68 ಜನಕ್ಕೆ ಪಾಸಿಟಿವ್ ಬಂದಿದೆ. ಸೊ 68 ಪ್ರಕರಣನ ನಾವು ದಾಖಲು ಮಾಡ್ಕೊಂಡಿದ್ದೀವಿ. ಇದು ಕಳೆದ ಬರೀ 45 ದಿನದಲ್ಲಿ ಮಾತ್ರ. ಅದ್ರ ಜೊತೆಗೆ ಗಾಂಜಾ ಯಾರು ಮಾರಾಟ ಮಾಡ್ತಾರೆ, ಅವ್ರು ಎಲ್ಲಿಂದ ತೊಗೊಂಡು ಬರ್ತಾರೆ, ಏನು ಎತ್ತ ಅಂತಂದು ಪರಿಶೀಲನೆ ಮಾಡಿ ಕುಂಸಿ ಪೊಲೀಸ್ ಠಾಣೆಯಲ್ಲಿ, ಶಿವಮೊಗ್ಗ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಮತ್ತು ಸಾಗರ ಟೌನ್ ಪೊಲೀಸ್ ಠಾಣೆ ಮತ್ತು ಭದ್ರಾವತಿನಲ್ಲಿ ಎಲ್ಲ ಕಡೆ ಸೇರಿ ಸುಮಾರು 10 ಪ್ರಕರಣನ ದಾಖಲು ಮಾಡ್ಕೊಂಡಿದ್ದೀವಿ. 10 ಪ್ರಕರಣ ದಾಖಲು ಮಾಡಿಕೊಂಡು ಸುಮಾರು 19 ಜನ ಆರೋಪಿತರನ್ನು ಬಂಧಿಸಿದ್ದೀವಿ. ಬಂಧಿಸಿ ಸುಮಾರು 4 kgಯಷ್ಟು ಗಾಂಜಾನ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ. ಇದು ಲಾಸ್ಟ್ 45 ದಿನದಲ್ಲಿ ಒಂದು ಡ್ರೈವ್ ಅಗೇನ್ಸ್ಟ್ ಗಾಂಜಾ ಅಂತಂದು ನಮ್ಮ ಜಿಲ್ಲಾದ್ಯಂತ ಮಾಡ್ತಾ ಇದ್ದೀವಿ. RAF ಒಂದು ಕಂಪ್ನಿ ಬರ್ತಾ ಇದೆ. KSRP as of now ಅಂದರೆ ನಾಳೆಯಿಂದ 15 ತುಕಡಿಗಳನ್ನ ನಿಯೋಜನೆ ಮಾಡಿದ್ದಾರೆ. ಅದರ ಜೊತೆಗೆ ಒಂದು 8 DR ತುಕಡಿಗಳು ಕೂಡ ನಿಯೋಜನೆ ಆಗಿದ್ದಾವೆ. ಪ್ರೊಸೆಷನ್ಗೆ ಅಂತ ಮತ್ತು ಎಕ್ಸ್ಟ್ರಾ ಇನ್ನೂ ಒಂದು 8ರಿಂದ 9 KSRPs ಮತ್ತೆ ಬರುತ್ತೆ.
ಈಗಾಗಲೇ ನಾನು ಕಳೆದ ಮೀಟಿಂಗ್ನಲ್ಲೂ ಹೇಳಿದ್ದೆ, ಫ್ಲೆಕ್ಸು ಯಾರ್ಯಾರು ಪ್ರಿಂಟ್ ಮಾಡ್ತಾರೆ ಮತ್ತು ಯಾರ್ಯಾರು ಈ DTP printers, DTP designers ಇರ್ತಾರೆ ಮತ್ತು ಈ DJ mic system ಅಂಗಡಿಗಳನ್ನ ಇಟ್ಕೊಂಡಿರ್ತಾರೆ, ಅವ್ರಿಗೂ ಕೂಡ ಈಗಾಗಲೇ ಕರೆದು ಮೀಟಿಂಗ್ ಮಾಡಿ ಅವ್ರಿಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ. ಫ್ಲೆಕ್ಸ್ನ ಏನೇನು ಪ್ರಿಂಟ್ ಮಾಡ್ತಾರೆ ಕಡ್ಡಾಯವಾಗಿ ಅವರು ನಮ್ಮ ಗಮನಕ್ಕೆ ತರಬೇಕಾಗತ್ತೆ. ಏನಾದರೂ ಅಲ್ಲಿ ಪ್ರಚೋದನಾಕಾರಿಯಾಗಿ ಮಾಡ್ತಿದ್ದೀರಿ, ಪ್ರಚೋದನಾಕಾರಿ ಹೇಳಿಕೆಗಳು ಅಥವಾ ಚಿತ್ರಗಳನ್ನ ಅವ್ರೇನಾದ್ರು ಪ್ರಿಂಟ್ ಮಾಡಿದ್ದಾರೆ ಅಂತಂದರೆ ಯಾರು ಪ್ರಿಂಟ್ ಮಾಡಿರ್ತಾರೆ, ಯಾರು ಪ್ರಿಂಟ್ ಮಾಡಿಸಿರ್ತಾರೆ ಅಂಥವ್ರ ವಿರುದ್ಧ ಕೂಡ ಕ್ರಮ ತಗೊಳ್ತೀವಿ.